ಮೈಂಡ್‌ಫುಲ್‌ನೆಸ್ ವಿಡಿಯೋ. ಜೀವನವು ಅನಿರೀಕ್ಷಿತ ಬದಲಾವಣೆಗಳು, ಸವಾಲುಗಳು ಮತ್ತು ಅಸ್ತವ್ಯಸ್ತವಾಗಿರುವ ಸಮಯಗಳಿಂದ ತುಂಬಿದೆ. ನೀವು ಸಹ ಅರಿತುಕೊಳ್ಳದೆ ರಾಶಿಗಳು, ಕಾರ್ಯಗಳು ಮತ್ತು ಗಡುವನ್ನು ಅಂತ್ಯವಿಲ್ಲದ ಪಟ್ಟಿಯಿಂದ ಕಸಿದುಕೊಳ್ಳುವುದು ಸುಲಭ. ಇದು ನಿಮ್ಮ ದೇಹ, ಮನಸ್ಸು ಮತ್ತು ಚೈತನ್ಯವನ್ನು ಕಡಿಮೆ ಮಾಡಲು ಕಾರಣವಾಗಬಹುದು. ಅತ್ಯಂತ ಅಸ್ತವ್ಯಸ್ತವಾಗಿರುವ ಅಥವಾ ಒತ್ತಡದ ಸಮಯದಲ್ಲೂ ನಿಮ್ಮ ಜೀವನವನ್ನು ಸುಧಾರಿಸಲು ಒಂದು ಮಾರ್ಗವಿದೆ. ನಿಮ್ಮ ದೇಹ, ಮನಸ್ಸು ಮತ್ತು ಚೈತನ್ಯವನ್ನು ಸುಧಾರಿಸಲು ಸಾವಧಾನತೆ ಒಂದು ಪ್ರಮುಖ ತಂತ್ರವಾಗಿದೆ ಎಂದು ಅಧ್ಯಯನಗಳು ತೋರಿಸಿವೆ. ಈ ವಿಡಿಯೋ ಮಾರ್ಗದರ್ಶಿಯೊಂದಿಗೆ ನೀವು ಸಾವಧಾನತೆ ಎಂದರೇನು ಮತ್ತು ಹೆಚ್ಚು ಜಾಗರೂಕರಾಗಲು ಪ್ರಮುಖ ತಂತ್ರಗಳನ್ನು ಕಲಿಯುವಿರಿ. ಪರಿಣಾಮವಾಗಿ, ಈ ಅಸ್ತವ್ಯಸ್ತವಾಗಿರುವ ಮತ್ತು ಸವಾಲಿನ ಸಮಯದಲ್ಲಿ ನಿಮ್ಮ ಸಂಪೂರ್ಣ ಸಾರವನ್ನು ಹೇಗೆ ಸುಧಾರಿಸುವುದು ಎಂದು ನೀವು ಕಲಿಯುವಿರಿ. ಒಳಗೊಂಡಿರುವ ವಿಷಯಗಳು: ಮೂರು ಕಾರಣಗಳು ಮೈಂಡ್‌ಫುಲ್‌ನೆಸ್ ಒಬ್ಬ ವ್ಯಕ್ತಿಯಾಗಿ ಬೆಳೆಯಲು ನಿಮಗೆ ಸಹಾಯ ಮಾಡುತ್ತದೆ. ಕೆಲಸದಲ್ಲಿ ಅಸ್ತವ್ಯಸ್ತವಾಗಿರುವ ದಿನದಲ್ಲಿ ಮೂರು ಮನಸ್ಸಿನವರಾಗಿರಲು ಐದು ಮಾರ್ಗಗಳು. ಇಂದು ನೀವು ಮೈಂಡ್‌ಫುಲ್‌ನೆಸ್ ಅನ್ನು ಅಭ್ಯಾಸ ಮಾಡಬೇಕಾದ ಐದು ಕಾರಣಗಳು. ಮೈಂಡ್‌ಫುಲ್‌ನೆಸ್ ನಿಮ್ಮ ಮನಸ್ಸನ್ನು ಹೇಗೆ ಸುಧಾರಿಸುತ್ತದೆ. ಮೂರು ಹಂತಗಳಲ್ಲಿ ಪ್ರೊನಂತೆ ಮನಸ್ಸು ಮಾಡುವುದು ಹೇಗೆ. ಮೈಂಡ್‌ಫುಲ್‌ನೆಸ್ ಮೂಲಕ ನಿಮ್ಮ ದೇಹವನ್ನು ಹೇಗೆ ವಿಶ್ರಾಂತಿ ಪಡೆಯುವುದು. ದೇಹ, ಮನಸ್ಸು ಮತ್ತು ಆತ್ಮವನ್ನು ಶಾಂತಗೊಳಿಸುವ ಟಾಪ್ ಮೂರು ಮೈಂಡ್‌ಫುಲ್‌ನೆಸ್ ಅಭ್ಯಾಸಗಳು. ಮೈಂಡ್‌ಫುಲ್‌ನೆಸ್ ಬಳಸಿ ನಿಮ್ಮ ಮನಸ್ಸನ್ನು ಶಾಂತಗೊಳಿಸುವ ಟಾಪ್ ಮೂರು ಮಾರ್ಗಗಳು. ಇಂದು ನಂಬುವುದನ್ನು ನಿಲ್ಲಿಸಲು ಮನಸ್ಸಿನ ಬಗ್ಗೆ ಟಾಪ್ ನಾಲ್ಕು ಪುರಾಣಗಳು. ಅಸ್ತವ್ಯಸ್ತವಾಗಿರುವ ಸಮಯದಲ್ಲಿ ಮನಸ್ಸು ಮಾಡಲು ಟಾಪ್ ಐದು ಮಾರ್ಗಗಳು. ಟೈಮ್ಸ್.